ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತಿನ ಒಂದು ರೆಸಿಪಿ ಬಂದು ಪುದೀನಾ ಚಟ್ನಿ. ಸೂಪರಾಗಿರುತ್ತೆ ಮಾತ್ರ. ರೈಸು, ಚಪಾತಿ, ಮುದ್ದೆ, ಬಾಯಿ ಕೆಟ್ಟಿದೆ ಅನ್ನುವಾಗ ಸಾಂಬಾರಿಗಿಂತ ಈ ಥರ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ as usual please please subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಮತ್ತೊಮ್ಮೆ. ಸೊ ಪುದೀನ ಚಟ್ನಿ ಮಾಡೋಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನಾನಿವತ್ತು ನಿಮಗೆ ಒಂದೊಂದಾಗಿ ಹೇಳ್ತಾ ಬರ್ತೀನಿ, ನೀವು ನೋಡ್ತಾ ಬನ್ನಿ. ಈ ವಿಡಿಯೋ ಬಂದು ಹೊಸಬರಿಗೆ, ಹೊಸದಾಗಿ ಮದುವೆ ಹೆಣ್ಮಕ್ಳಿಗೆ, ಹಾಗೆ ನಿನ್ನೆ ಬ್ಯಾಚುಲರ್ಗೆ ಬ್ಯಾಚುಲರ್ಸ್ಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಸೂಪರಾಗಿರುತ್ತೆ. ಪುದೀನ ಚಟ್ನಿ ಮಾಡೋಕ್ಕೆ ಏನೇನು ಬೇಕು, ಎಷ್ಟೊತ್ತಾಗುತ್ತೆ ಟೈಮಿಂಗ್ ಅಂತ ನಾನು ನಿಮಗೆ ನೀಟಾಗಿ ಡೀಟೇಲಾಗಿ ಹೇಳ್ತೀನಿ. ಸೊ ನೋಡಿ, ಇಲ್ಲಿ ಫಸ್ಟ್ ನಾನು ನಾನು ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಇಷ್ಟನ್ನ ತಗೊಂಡಿದ್ದೀನಿ. ಫ್ರೆಶ್ಶು ಫ್ರೆಶ್ ಆಗಿರೋದು ತಗೊಳ್ಳಿ, ಚೆನ್ನಾಗಿರುತ್ತೆ. ಪುದೀನ ಒಂದು ಕಟ್ಟಷ್ಟು ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಐದರಿಂದ ಆರು ಎಸಳು, ಟೊಮೊಟೊ ನಾಟಿ ಟೊಮೊಟೊ ತಗೊಂಡಿದ್ದೀನಿ ನಾನು. ಅಲ್ಲಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೀನಿ ಎಲ್ಲನೂ. ಕಡಲೆಬೇಳೆ, ಕಡಲೆ ಬೀಜ ಒಂದು ಐವತ್ತು ಗ್ರಾಮ್ ಅಷ್ಟು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಫಸ್ಟಿಲ್ಲಿ ನಾನು ಒಂದು ಕಡಾಯಿ ಇಟ್ಟು ಬಿಸಿ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಒಂದೊಂದಾಗಿ ಹುರ್ಕೋಬೇಕು. ಎಲ್ಲ ಫ್ರೈ ಮಾಡಿಕೊಂಡು ಅದಾದಮೇಲೆ ಮಿಕ್ಸಿ ಮಾಡ್ಕೊಂಬರ್ಬೇಕು. ಫಸ್ಟ್ ನಾನು ಕಡಲೆ ಬೀಜ ಹಾಕಿ ಹುರಿತೀನಿ. ನೋಡಿ, ಇವಾಗ ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಡಲೆ ಬೀಜನ ಈ ಥರ ಚೆನ್ನಾಗಿ ಸಿಪ್ಪೆ ಬರೋ ತನಕ ಹುರಿಬೇಕು. ನೋಡಿ, ಆಲ್ಮೋಸ್ಟ್ ಆಗಿದೆ. ಇವಾಗ ಇದನ್ನು ತೆಗೆದು ಒಂದು ಪ್ಲೇಟಿಗೆ ತೆಕ್ಕೊಳ್ಳೋಣ. ಬಿಸಿ ಆರಬೇಕಲ್ವಾ, ಸೊ ಅದಕ್ಕೋಸ್ಕರ ಇದು ಆರಲಿ. ಅಷ್ಟೊತ್ತಿಗೆ ನಾವು ಪುದೀನ ನಾವೇನೇನು ಬಿಡಿಸ್ಕೊಂಡಿದ್ದೀವಿ, ಸೊ ಒಂದೊಂದಾಗಿ ನಾವು ಫ್ರೈ ಮಾಡ್ಕೊಂಬರೋಣ ಬನ್ನಿ. ನಿಮಗೆ ಕೋಲ್ಡ್ ಆಗಿದೆ ಅನ್ಬೇಕಾದ್ರೆ ಕೂಡ ನಾವು ಈ ಥರ ಮಾಡಿಕೊಂಡು ತಿನ್ಬೋದು. ಮುದ್ದೆ, ಚಪಾತಿ, ರೈಸ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ತ್ರೀ ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈ ಪುದೀನ ಎಲ್ಲ ನಾವು ಫ್ರೈ ಮಾಡ್ಕೊಳ್ಳೋಕ್ಕೋಸ್ಕರ. ಸೊ ಇದೆಲ್ಲ ಬಿಸಿ ಆದಮೇಲೆ ನಾವು ಒಂದೊಂದಾಗಿ ಹಾಕ್ಕೊಂಬರೋಣ ಬನ್ನಿ. ಇವಾಗ ಫಸ್ಟು ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕರಿಂದ ಐದು ತಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದೆರಡು ಜಾಸ್ತಿ ಬೇಕಾದ್ರೆ ಹಾಕ್ಕೊಬೋದು ನೀವು. ಅದು ಹಸಿಮೆಣ್ಸಿನ್ಕಾಯಿ ಹಾಕಿದಾಗ ಸ್ವಲ್ಪ ಸಿಡಿಯುತ್ತೆ, ಅದಕ್ಕೆ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿದ್ದೀನಿ.
ಸಾಸಿವೆ ಹಾಕ್ಬೇಕಾದ್ರೆ ಕೂಡ ಅಷ್ಟೇನೆ, ಈ ಥರ ಕ್ಲೋಸ್ ಮಾಡಿದ್ರೆ ನಮಗೆ ಸಿಡಿಯೋದಿಲ್ಲ. ಈಗ ಅದಾದಮೇಲೆ ನೋಡಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ನಂತರ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಅದಾದಮೇಲೆ ಹುಣಸೆಹಣ್ಣು ಕೂಡ ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು, ಯಾಕಂದರೆ ಬೇಗ ಸಾಫ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಿಕ್ಸಿನಲ್ಲಿ ಹಾಕಿದಾಗ. ಈಗ ನೋಡಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೊಮೊಟೊ ತೊಗೊಂಡಿದ್ದೀನಿ ಇಲ್ಲಿ. ಎರಡು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊತೀವಿ. ಟೊಮೊಟೊ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಕೂಡ ನಾವು ಇದನ್ನ ತೆಗೆದುಬಿಟ್ಟು ಸಪ್ರೇಟಾಗಿ ನಾವು ಪುದೀನಾನ ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಇವಾಗ ಇದೆಲ್ಲ ಆಗಿದೆ, ಸ್ವಲ್ಪ ಆರಬೇಕು. ಇದನ್ನು ನಾನು ಪ್ಲೇಟ್ಗೆ ತೊಗೊಂಡ್ಬಿಡ್ತೀನಿ, ಯಾಕೆಂದರೆ ನೆಕ್ಸ್ಟ್ ಇವಾಗ ಇದಾದಮೇಲೆ ನಾವು ಪುದೀನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದೇ ಕಡಾಯಿ ಇಟ್ಕೊಂಡ್ರೆ ಸಾಕಾಗುತ್ತೆ, ಅದರಲ್ಲಿ ನಾವು ಒಗ್ಗರಣೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಬಹುದು. ಸೊ ನಾವು ಇದನ್ನು ಒಂದು ಪ್ಲೇಟಿಗೆ ತೆಗೆದುಬಿಟ್ಟು ಸೊ ಸ್ವಲ್ಪ ಆರಬೇಕು, ತುಂಬ ಬಿಸಿ ಇದೆ ಅಲ್ವಾ, ಬಿಸಿನಲ್ಲಿ ಮಿಕ್ಸಿಗೆ ಹಾಕಬಾರ್ದು. ನೋಡಿ ಇವಾಗ ಅದೇ ಕಡಾಯಿಗೆನೇ ನಾವು ಪುದೀನ ಏನು ಕ್ಲೀನಾಗಿ ಕಟ್ ಮಾಡಿ ವಾಶ್ ಮಾಡಿದ್ದೀವಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಆಗುತ್ತೆ ನೋಡಿ, ಇಷ್ಟಿದೆ ಅಲ್ವಾ. ಇವಾಗ ಫ್ರೈ ಆದಮೇಲೆ ಇಷ್ಟು ಸ್ವಲ್ಪನೇ ಕ್ವಾಂಟಿಟಿಗೆ ತುಂಬ ಕಡಿಮೆ ಆಗುತ್ತೆ. ಸೊ ಅಲ್ಲಿ ತನಕ ಚೆನ್ನಾಗಿ ಹುರಿಬೇಕು. ನೀವೇ ನೋಡ್ತೀರಂತೆ ಇಷ್ಟೇ ಇಷ್ಟ ಆಗುತ್ತೆ ಎಲ್ಲ ಫ್ರೈ ಆದಮೇಲೆ. ಎಣ್ಣೆ ಒಂಚೂರು ಬೇಕಾದರೆ ಹಾಕ್ಬೋದು, ಬಟ್ ಅದೇ ಎಣ್ಣೆ ಸಾಕು, ಯಾಕೆಂದರೆ ನಾವು ಇನ್ನೂ ಒಗ್ಗರಣೆಯಲ್ಲೇ ಕೊಡ್ತೀವಲ್ವ. ಹಾಗಾಗಿ ಆ್ಯಕ್ಚುಲಿ ಪುದೀನ ತುಂಬಾ ಒಳ್ಳೆಯದು. ನೋಡಿ ಈ ಥರ ಆಗಿದೆ ನೋಡಿ, ಎಷ್ಟೊಂದಿತ್ತು ಎಷ್ಟು ಕಡಿಮೆ ಆಗಿದೆ ಅಲ್ವಾ. ಸೊ ಇದನ್ನು ಕೂಡ ನಾವು ಸ್ವಲ್ಪ ಆರಬೇಕು, ಸ್ವಲ್ಪ ಆರಕ್ಕೆ ಬಿಡೋಣ ಇದರಲ್ಲೇ. ಇಷ್ಟೇ ಫ್ರೆಂಡ್ಸ್, ಇವೆಲ್ಲ ನಾವು ಹುರ್ಕ ಹುರಿದಾದ್ಮೇಲೆ ಮಿಕ್ಸಿ ಮಾಡ್ಕೊಂಬಂದರೆ ನಮ್ಮ ಪುದೀನ ಚಟ್ನಿ ರೆಡಿ ಆಗುತ್ತೆ. ನೋಡಿ ಎಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ಆರಿದ್ಮೇಲೆ ಸೊ ಮಿಕ್ಸಿ ಮಾಡ್ಕೊಂಬರೋಣ. ಒಂದು ಐದರಿಂದ ಹತ್ತು ನಿಮಿಷ ಆಗ್ಬೋದು ಅಷ್ಟೇನೆ. ನೋಡಿ ಇವಾಗ ಆರಿದೆ, ಮಿಕ್ಸಿ ಜಾರ್ಗೆ ಹಾಕ್ಕೊಂಬರೋಣ ಬನ್ನಿ. ಇವಾಗ ನಾವೇನೇನು ಹುರಿದಿದ್ವಿ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ, ಜೀರಿಗೆ ಸ್ವಲ್ಪ ಹಾಕೋತೀನಿ ಇವಾಗ ನಾನು. ಜೀರಿಗೆ ಮರ್ತೋಯ್ತು ಆವಾಗಲೇ ಹಾಕೋದು. ಪುದೀನ, ಟೊಮೊಟೊ, ಸೊ ನಾವೇನೇನು ಹುರಿದಿದ್ದೀವಿ ಅವೆಲ್ಲ ಒಂದೊಂದಾಗೆ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಆರಿದ್ಮೇಲೆ ಮಿಕ್ಸಿ ಮಾಡ್ಕೊಂಬಂದರೆ ಒಗ್ಗರಣೆ ಕೊಟ್ಟರೆ ಆಯಿತು.
ಉಪ್ಪು, ಸ್ವಲ್ಪ ಜೀರಿಗೆ ಇವಾಗ ಒಂಚೂರು ಹಾಕ್ಕೊಳ್ಳೋಣ ಕೊನೆಯದಾಗಿ. ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇವಾಗ ಮಿಕ್ಸಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಟೈಮ್ ಮನೇಲಿ ಮಾಡ್ಕೊಳ್ಳಿ. ಯಾಕೆಂತಂದರೆ ನಾವು ಡೈಲಿ ಸಾಂಬಾರು ತಿಂದು ಬೇಜಾರಾಗಿರುತ್ತಲ್ವಾ, ಈ ಥರ ಒಂದು ಟೈಮ್ ಮಾಡಿಕೊಂಡಾಗ ನಮ್ಮ ಬಾಯಿ ರುಚಿ ಕೂಡ ಚೆನ್ನಾಗಿರುತ್ತೆ. ಇವಾಗ ಕೊನೆಯದಾಗಿ ಸೊ ಒಗ್ಗರಣೆ ಕೊಡೋಣ ಬನ್ನಿ. ಒಂದು ಟೂ ಟು ಸ್ಟಿ ಟೂ ತ್ರೀ ಟೀ ಸ್ಪೂನಷ್ಟು ನಾವು ಎಣ್ಣೆ ಹಾಕ್ಕೊಂಡು ಅದೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಒಗ್ಗರಣೆ ಕೊಡೋಣ. ಕರಿಬೇವು ಕೂಡ ಹಾಕ್ಕೊತಾ ಇದ್ದೀನಿ. ಈ ಕಡಲೆಬೇಳೆ ಹಾಕೋದ್ರಿಂದ ಯಾವುದೇ ಒಂದು ರೆಸಿಪಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಸೊ ತಿನ್ಬೇಕಾದ್ರೆ ಅಲ್ಲಲ್ಲೇ ಸಿಗುತ್ತಲ್ವ ಬಾಯಿಗೆ, ಅದು ತುಂಬ ರುಚಿ ಕೊಡುತ್ತೆ. ಇವಾಗ ನೋಡಿ, ಒಂದು ಮೂರು ಎಸಳು ಬೆಳ್ಳುಳ್ಳಿ, ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕಿ ಒಗ್ಗರಣೆ ಕೊಡೋಣ. ನೋಡಿ, ಚೆನ್ನಾಗಿ ಫ್ರೈ ಮಾಡಿ ಸೊ ಒಂದು ಸೌಟಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೆ ನಮ್ಮ ಬಿಸಿ ಬಿಸಿ ಒಂದು ಪುದೀನ ಚಟ್ನಿ ಅಥವಾ ಪುದೀನ ತೊಕ್ಕು ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಅಥವಾ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಸಖತ್ತಾಗಿರುತ್ತೆ. ನಿಮಗೂ ಇಷ್ಟ ಆಯಿತಾ? ಸೊ ನೀವು ಮಾಡಿ ನೋಡಿ ಈ ಪುದೀನ ಚಟ್ನಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸೊ ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತಷ್ಟು ವಿಡಿಯೋ.